ಬೆಂಗಳೂರಿಗೆ ಏನ್ ಕೊಟ್ಟಿದ್ದಾರೆ ಅಂತೇಳಿ ಆ ಕೇಳಿದಂತ ಸಂದರ್ಭದಲ್ಲಿ ಇವತ್ತೇನು ಈ ಹಣ ಬಿಡುಗಡೆ ಮಾಡಿದರೆ ಇದು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಕ್ಕೂ ಸಂಬಂಧಪಟ್ಟಂತ ಹಣ. ಇವತ್ತು ನಾವೇನು ಲಕ್ಷಾಂತರ ಕೋಟಿ ನಾವು ಇವತ್ತು ಹಣ ಬಿಡುಗಡೆ ಮಾಡಿದರೆ ಇವತ್ತು ಹೋಗಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಅಂತ ಹೇಳಿ ಹುದ್ದೆ ಇಟ್ಕೊಂಡಿದ್ರು ಈ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿ ಇವತ್ತು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀರಿ. ಅವರದೇ ಪಕ್ಷದಲ್ಲಿರ್ತಕ್ಕಂಥವ್ರು ಇವತ್ತು ಐದೈದು ಕೋಟಿ ಹಣ ಕೊಟ್ಟು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಇವತ್ತು ಅವ್ರನ್ನ ಸುಮ್ಮನೆ ಮೂತಿಗೆ ತುಪ್ಪ ಸವರಂತ ಕೆಲಸಗಳನ್ನೇನು ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಕರೋನಾ ಅಂತ ಕಾಲದಲ್ಲೂ ಈ ದೇಶದ ಆರ್ಥಿಕತೆಯನ್ನ ಯಾವುದೇ ರೀತಿಯ ಕುಗ್ಗದೆ ಅಮೆರಿಕ ಅಂತ ರಾಷ್ಟ್ರದಲ್ಲೇ ಆರ್ಥಿಕತೆ ಕಗ್ಗಟ್ಟು ಬಂದಂತ ಸಂದರ್ಭದಲ್ಲಿ ಚೈನಾದಲ್ಲಿ ಯಾವ ರೀತಿ ಇತ್ತು ಇದನ್ನೆಲ್ಲ ನೀವೆಲ್ಲ ಕೇಳಿದ್ದೀರಿ, ನೋಡಿದ್ದೀರಿ. ಆದ್ರೆ ನಮ್ಮ ಭಾರತದಲ್ಲಿ ಡೆವಲಪ್ಮೆಂಟ್ ಯಾವುದೇ ರೀತಿಯಲ್ಲಿ ಕರೋನಾ ಟೈಮಲ್ಲೂ ಏನೇನು ಕೆಲಸಗಳಾಗಬೇಕು ಆ ಕೆಲಸಗಳೆಲ್ಲ ನಡೀತಾನೆ ಇತ್ತು. ಜನರನ್ನ ಆರೋಗ್ಯವಾಗಿಡ್ಬೇಕು, ಅವ್ರನ್ನ ಜೀವಂತವಾಗಿಡ್ಬೇಕು, ಅವ್ರಿಗೆ ಉಚಿತವಾದಂಥ ಆಹಾರ ಸಿಗ್ಬೇಕು. ಇವತ್ತು ನಮ್ಮಲ್ಲಿ ಅಕ್ಕಿ ಫ್ರೀ ಕೊಡೋಂಥದ್ದು ಇರ್ಬೋದು, ಗ್ಯಾಸ್ ಸಿಲಿಂಡರ್ ಕೊಡೋಂಥದ್ದು ಇರ್ಬೋದು, ಇವತ್ತು ಮಾತೃವಂದನ ಮತ್ತು ಪೋಷಣ ಅಭಿಯಾನದಲ್ಲಿ ಕೊಡ್ತಕ್ಕಂಥದ್ದು ಇರ್ಬೋದು. ಇವತ್ತು ಈ ಎಲ್ಲ ಯೋಜನೆಗಳನ್ನ ಯಾವ್ದ್ಯಾವ್ದು ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಇವು ಪ್ರತಿಯೊಂದನ್ನು ಯಾವುದೇ ಒಂದು ಯೋಜನೆ ಇರ್ಬೋದು, ಅವ್ರು ಏನ್ ಡೇಟ್ಗೆ ವರ್ಷ ವರ್ಷ ಹಾಕ್ತಾ ಇದ್ರು ಆ ಡೇಟನ್ನ ಒಂದು ದಿನನೂ ತಪ್ಪದೆ ಇವತ್ತು ಎಲ್ಲ ಜನನ್ನ ಒಟ್ಟಿಗೆ ತಗೊಂಡೋಗ್ತಾ ಇರ್ತಕ್ಕಂಥದ್ದು. ಭಾರತ ಹಿಂದೆ ಏನು ಹಸುವಿನಿಂದ ಸುಮಾರು ಜನ ತೊಂದರೆಗೊಳಪಡ್ತಾ ಇದ್ರು, ಇವತ್ತು ಐನೂರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಯಾರಿಗೂ ಏನು ಕಷ್ಟ ಏನಾಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಇದ್ದೀವಿ. ಇದಕ್ಕೆಲ್ಲ ಕಾರಣ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಇಲ್ಲದೆ ಇವತ್ತು ಕಳೆದ ಹತ್ತು ವರ್ಷದಿಂದ ಏನು ನಮಗೆ ಅವರು ಕೊಟ್ಟಿರ್ತಕ್ಕಂಥ ಆಡಳಿತ ಚುಕ್ಕಾಣಿ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಏನು ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರು ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನೋ ರೀತಿಯಲ್ಲಿ ದೇಶದ ಪ್ರಗತಿಗೋಸ್ಕರ ಏನು ಕೆಲಸ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇನ್ನು ಹತ್ತು ವರ್ಷ ಇದ್ರೆ ನಾವು ಈ ದೇಶದಲ್ಲಿ, ಈ ಪ್ರಪಂಚದಲ್ಲೇ ನಾವು ನಂಬರ್ ಒನ್ ಸ್ಥಾನಕ್ಕೆ ಬರೋಂಥದ್ದು ಯಾವುದೇ ರೀತಿಯಾದಂಥ ಆರ್ಥಿಕತೆಯಲ್ಲಿ ಬರುವಂಥದ್ದು ಯಾವುದೇ ರೀತಿ ಸಂಶಯ ಇಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಕೇಂದ್ರದ ವಿತ್ತೀಯ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಕೇಂದ್ರ ಬಜೆಟ್ನ ಸತತವಾಗಿ ಎಂಟನೇ ಬಾರಿ ಮಂಡನೆ ಮಾಡಿದ್ದಾರೆ. ಈ ಒಂದು ಬಜೆಟ್ ವಿಕಸಿತ ಭಾರತ ನಿರ್ಮಾಣ ಮಾಡಲು ಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ದೇಶದ ಜನತೆಗೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ವಿಶೇಷವಾಗಿ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ ವಿಶೇಷವಾದ ಆದ್ಯತೆಗಳನ್ನ ಈ ಬಜೆಟ್ನಲ್ಲಿ ಕೊಟ್ಟಿದೆ. ಬಹುಶಃ ಸ್ವತಂತ್ರ ಬಂದಾಗ್ಲಿಂದನೂ ಸಹಿತ ಮಾಧ್ಯಮ, ಮಿಡ್ಲ್ ಕ್ಲಾಸ್, ಮಧ್ಯಮ ವರ್ಗದವರಿಗೆ ಇಷ್ಟು ದೊಡ್ಡ ಮಟ್ಟದ ರಿಯಾಯಿತಿ ಕೊಟ್ಟಿರಲಿಲ್ಲ. ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ತನಕ ತೆರಿಗೆ ರಿಯಾಯಿತಿ ಕೊಟ್ಟು ಅವರು ದೇಶ ಕಟ್ಟೋದ್ರಲ್ಲಿ ಅವರು ಕೂಡ ಪಾತ್ರ ದೊಡ್ಡದು. ತೆರಿಗೆ ಕಟ್ಟಬೇಕು, ಜೊತೆಗೆ ವಿವಿಧ ಜನಜೀವನದಲ್ಲಿ ಸಾಮಗ್ರಿಗಳನ್ನು ಕೊಡುವಂತ ಕೊಂಡ್ಕೊಳ್ಳುವಂಥ ಶಕ್ತಿ ಅವ್ರು ತುಂಬಿಸಿ ಮುಖಾಂತರ ನಮ್ಮ ಯೋಜನೆಗಳಿಗೆ ಬೇಕಾಗಿರ್ತಕ್ಕಂಥ ತೆರಿಗೆ ಕೂಡ ಅದ್ರ ಮುಖಾಂತರ ಸಂಗ್ರಹ ಆಗ್ತದೆ. ದೇಶ ಕಟ್ಟೋದು ಪ್ಲಸ್ ಅವರ ಕೊಡುಗೆ ಕೊಡೋದು ಎರಡೂ ಸಹಿತ ನಮ್ಮ ಕೇಂದ್ರ ಸಚಿವರು ಈ ಒಂದು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಏನು ಬಂಡವಾಳಕ್ಕೆ ವಿಶೇಷವಾದ ಒತ್ತನ್ನ ಈ ಒಂದು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತು ಪರ್ಸೆಂಟ್ ಅಷ್ಟು ಬಜೆಟ್ನ ಗಾತ್ರ ಬಂಡವಾಳ ಹೂಡಿಕೆಗೋಸ್ಕರ ಬಳಸಿದ್ದಾರೆ. ಬಹುಶಃ ಎಲ್ಲ ಹಿಂದಿನ ಬಜೆಟ್ಗಳಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಬಜೆಟ್ನ ಸುಮಾರು ವಿಷಯಗಳಲ್ಲಿ ರಿಯಾಯಿತಿ ಕೊಡೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು. ಆದರೆ ಈ ಸರಿ ಬಜೆಟ್ನಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಣವನ್ನ ಏನು ಬಂಡವಾಳ ಹೂಡಿಕೆಗೋಸ್ಕರ, ಲಾಂಗ್ ಟರ್ಮ್ ಸ್ಕೀಮ್ಸ್ಗೋಸ್ಕರ ದೇಶದ ಜನತೆಗೆ ಕೊಟ್ಟಿದ್ದಾರೆ. ಅಂದ್ರೆ ಇದು ವಿಕಸಿತ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಒಂದು ಭದ್ರ ಅಡಿಪಾಯವನ್ನು ಹಾಕಿಕೊಟ್ಟಿರ್ತಕ್ಕಂಥ ಬಜೆಟ್. ವಿಶೇಷವಾಗಿ ನಮ್ಮ ಭಾರತವನ್ನು ವಿಶ್ವದಲ್ಲೇ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲು ಸುಮಾರು ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆಯನ್ನ ಈ ಬಜೆಟ್ನಲ್ಲಿ ಮಾಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳನ್ನ ನಮ್ಮ ಸಚಿವರು ಕೊಟ್ಟಿದ್ದಾರೆ. ಅದರ ಸಂಪೂರ್ಣ ವಿವರವನ್ನು ನಮ್ಮ ಸಂಸತ್ ಸದಸ್ಯರು ಈಗ ತಮಗೆಲ್ಲ ತಿಳಿಸ್ಕೊಡ್ತಾರೆ.